ಇದಕ್ಕೆ ಹೀಗೆ ಮಾಡುದು ನೋಡಿ, ಹೀಗೆ ಆಗ್ತದಂತೆ. ಬಂತು ಪ್ಲೇನ್, ಬಂತು ಪ್ಲೇನ್, ಪ್ಲೇನ್. ಓಯ್ ಚೋ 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 ಎಲಿಗೆಂಟ್, ಚೋ ಬ್ಯೂಟಿಫುಲ್. ಇಲ್ಲಿ ಫ್ರೆಂಡ್ ಬಂದರು, ಇನ್ನು ಫ್ರೆಂಡ್ ಜೊತೆ ಹೋಗೋದು. ಇವಾಗ ಮಗಳಿಗೆ ಸ್ಕೂಲಿಗೆ ಕರ್ಕೊಂಡು ಬರಲಿಕ್ಕೆ, ಸ್ಕೂಲಿಂದ ಕರ್ಕೊಂಡು ಬರಲಿಕ್ಕೆ ಹೊರಟದ್ದು. ನನ್ನ ಸ್ಕೂಟರ್ ಶೋರೂಮಲ್ಲಿ ಇಟ್ಟಿದ್ದೇನೆ, ಅದು ಸರ್ವಿಸ್ಗೆ, ಹೊಸ ಸ್ಕೂಟರ್. ಹಾಗಾಗಿ ಇದು ಫಸ್ಟ್ ಸರ್ವಿಸಿಗೆ ಕೊಟ್ಟದ್ದು. ಹಾಗೆ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೇನೆ, ಸಾಕಾಯಿತು. ಇಲ್ಲಿ ಮುಂದೆ ನನ್ನದೊಂದು ಫ್ರೆಂಡ್ ಸಿಗ್ತಾರೆ, ಅವರ ಜೊತೆ ಹೋಗುದು ಅಂತ. ಹಾಗೆ ಮತ್ತೆ ಎಂತ, ಅಲ್ಲಿ ಮುಂದೆ ಹೋಗಿ ವಿಡಿಯೋ. ಹಾಂ, ನನ್ನ ಫ್ರೆಂಡ್ ಬಂದರು, ಇನ್ನು ಫ್ರೆಂಡ್ ಜೊತೆ ಹೋಗೋದು. ಕೈಯಸ ದೌಲೆ ದೌಲೆ. ನನ್ನದು ಫ್ರೆಂಡ್, ಫ್ರೆಂಡ್ ಜೊತೆ ಹೋಗೋದು. ಹಾಯ್ ಮಾಡಿ. ಹಾಯ್. ನೋಡಿ, ಸ್ಕೂಲಿಂದ ನನ್ನ ಮಗಳನ್ನು ಕರ್ಕೊಂಡು ಬಂದು ಅವಳ ಬ್ಯಾಗ್ ನಾನು ಹಾಕ್ಕೊಂಡಿದ್ದೇನೆ. ಅಲ್ಲಿ ಗಾಡಿ ನಿಲ್ಲಿಸಿದ್ದಾರೆ, ಅವರ ಗಾಡಿ ಸ್ವಲ್ಪ ದೊಡ್ಡದುಂಟು, ಇಲ್ಲಿ ಒಳಗೆ ಬರುವುದಿಲ್ಲ. ಹಾಗೆ ಈಗ ಹೋಗುದು ಶೋರೂಮಿಗೆ. ಇಲ್ಲಿ ಒಳಗೆ ಗಾಡಿ ಅವರು ಬರುವುದಿಲ್ಲ, ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೇವೆ. ಸ್ಕೂಲ್ ಹೇಗೆ ಆಯ್ತು ಇವತ್ತು?
ಒಳ್ಳೆ.
ಖುಷಿ ಆಯ್ತಾ? ನಾವಿಲ್ಲಿ ಶೋರೂಮಿಗೆ ರೀಚ್ ಆದ್ವಿ, ಹೋಗ್ತಾ ಇದ್ದೇವೆ ನಡ್ಕೊಂಡು. ನೋಡಿ, ಹೋಗುದನ್ನು ಶೋರೂಮ್ ತೋರಿಸ್ತೇನೆ. ಇಲ್ಲಿ ನಮ್ಮ ಗಾಡಿ ಇಲ್ಲಿ ಉಂಟಾ? ಶೋರೂಮಿಗೆ ಬಂದ್ವಿ, ನಮ್ಮ ಗಾಡಿ ಕಾಣ್ತಾ ಇಲ್ಲ. ಯಾವುದಾ ನಮ್ಮದು ಗಾಡಿ? ಹಾಂ, ಅದು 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 ವೈಟ್ ಕಲರ್ ಆ ಕಡೆ ಇರೋದು, ಹೌದು. ಹ್ಮ್ ನನ್ನದು ಗಾಡಿ ಸಿಕ್ಕಿತು, ಖುಷಿ ಆಗ್ತದೆ ಈಗ. ಈಗ ಹೋಗುದು. ಅಲ್ಲಿ ಎಂತವ ಟ್ರಾಫಿಕ್ ಜಾಮ್ ಆಗಿದೆ.
ಅಲ್ಲಿ ಒಂದು ಕಡೆ ರೋಡ್ ನೋಡಿದ್ರೆ ಉಂಟಲ್ವಾ, ಫುಲ್ ಇದಾಗಿದೆ ರೋಡ್. ತೋರಿಸ್ತೇನೆ ರೋಡ್ ಏನಾಗಿದೆ ಅಂತ. ಎಂತ ಒಂದು ಹೋಗ್ತಾರ ಗಾಡಿಯಲ್ಲಿ, ಬೇಕಾ ಬೇಡವಾ ಅಂತ ಹೋಗ್ತಾರೆ. ಹ್ಮ್ ಮಳೆ ಒಂದಿಲ್ಲದೆ ಒಳ್ಳೆ ಆಗ್ತದ, ಇಲ್ಲಾಂದ್ರೆ ರೈನ್ ಕೋಟ್ ಎಲ್ಲ ಹಾಕಿ ಬಾರಿ ಕಷ್ಟ ಅಲ್ವಾ? ಅಬ್ಬಬ್ಬಬ್ಬ, ಇಲ್ಲಿ ರೋಡ್ ನೋಡ ಹೇಗೆಲ್ಲ ಉಂಟಂತ. ಇದು ಸ್ವಲ್ಪ ಆದ್ರೂ ಓಕೆ, ಅಲ್ಲಿ ಅಲ್ಲಿ ಒಂದು ಕಡೆ ಕೆಸರು ಗದ್ದೆನೆ. ನನ್ಗೆ ಇದು ಗಾಡಿ ಸರ್ವಿಸಿಗೆ ಕೊಟ್ಟ ನಂತರ ಒಂಥರ ಎಲ್ಲ ಬ್ರೇಕ್ ಎಲ್ಲ ಟೈಟ್ ಟೈಟ್ ಅಂತ ಅನಿಸ್ತಾ ಉಂಟು.
ಹೊಸ ಗಾಡಿ ತರ.
ಹೌದು, ಒಂದೇನೋ ಒಂಥರ ಡಿಫ್ರೆಂಟ್ ಫೀಲ್, ಬೇರೆನೆ ಗಾಡಿಯಲ್ಲಿ ಕೂತ ಹಾಗೆ ಆಗ್ತದೆ. ಇನ್ನು ಮನೆಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡುವ, ಸಾಕು. ಹಾ, ಮನೆಗೆ ರೀಚ್ ಆದ್ವಿ ಅಂತೂ ಇಂತೂ. ಅವನ್ ನೋಡಿ, ಚೀ ನಂಗು ಪುಂಗು ಇದ್ದಾನೆ, ನಂಗು ಪುಂಗು ಇದ್ದಾನೆ. ಆ ಆ ಆ ಚಕ್ಕಿ ಆ ಆ ಹ್ಮ್. ಆಹಾ. ಇದು ಸರ್ವಿಸ್ ಮಾಡಿದ್ದು ಬಿಲ್. ಬಿಲ್ ಆಗಲಿಲ್ಲ, ಫ್ರೀ ಮಾಡ್ತಾರೆ. ಆದರೆ ಅದು ಆಯಿಲ್ ಚೇಂಜ್ ಮಾಡಿದ್ದೆಲ್ಲ ಚಾರ್ಜ್ ಹಾಕ್ತಾರಲ್ವ, ಇಷ್ಟು ಫೋರ್ ಹಂಡ್ರೆಡ್ ರುಪೀಸ್ ಆಯಿತು. ಅಬ್ಬಾ, ಆಯಿಲ್ ಎಲ್ಲ ಚೇಂಜ್ ಮಾಡಿದ್ದು ಚಾರ್ಜ್. ಇನ್ನು ಟೀ ಮಾಡಿ ಕುಡಿಬೇಕು. ಇವಾಗ ಮ್ಯಾಗಿ ಮಾಡುದಂತ ನೋಡಿ, ಮ್ಯಾಗಿಗೆ ಸ್ವಲ್ಪ ನೀರು ರೆಡಿ ಮಾಡಿದ್ದೇನೆ. ಹಾಗೆ ಅಲ್ವಾ, ಬರುವಾಗ ಮ್ಯಾಗಿ ತಂದೆ. ತುಂಬ ಟೈಮ್ ಆಯ್ತು, ನಾವು ಸ್ವಲ್ಪ ಹೆಚ್ಚು ನಾವು ಮ್ಯಾಗಿ ಮಾಡುವುದಿಲ್ಲ, ಕಡಿಮೆ. ಇವತ್ತೊಂದು ಮಾಡುವ ಅಂತ. ಸ್ಕೂಲಿಂದ ಬಂದ್ಮೇಲೆ ಮಕ್ಕಳಿಗೆ ಹಸಿವೆ ಆಗ್ತದಲ್ಲ, ಏನಾದ್ರೂ ಮಾಡ್ಬೇಕಲ್ಲ. ಇಲ್ಲ, ನಾನು ಮ್ಯಾಗಿ ಮಾಡ್ತೇನೆ ಮತ್ತೆ ಕೊಡ್ತೇನೆ.
ಉಂಟಪ್ಪ.
ಅವನಿಗೆ ಗೊತ್ತಾಗ್ತದೆ ಮ್ಯಾಗಿ ನೋಡುವಾಗ. ನಾನೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡುದು.
ತಾಳೆ ಸಾಯಿ, ಈಗವೇ ಹಾಕುದೆಂತ ಆಗುದಿಲ್ಲ.
ಮಸಾಲೆ ಈಗವೇ ಹಾಕುದಾ? ಹ್ಮ್ ಅದು ಮತ್ ಮತ್ತೆ ಹಾಕಿದ್ರೆ ಅಷ್ಟು ಇದಾಗುದಿಲ್ಲ, ತಾಗುದಿಲ್ಲ ಸರಿ.
ನಾನು ಹೀಗೆ ಮಾಡ್ತೇನೆ ಯಾವಾಗಲೂ, ಒಳ್ಳೆ ಆಗ್ತದೆ. ಈಗ ಒಂದು ಮಳೆ ಬರ್ತದೆ,
ಬಂತು.
ಬಂತು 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 ಬಂತು. ದುಬ್ಬಾ ಆ ಮಳೆ ಮಳೆ ನೋಡಿ, ಎಷ್ಟು ಜೋರು ಮಳೆ ಬರ್ತಾ ಉಂಟು. ಎಂತ ಮಳೆ, ನಿನ್ನೆ ಇರ್ಲಿಲ್ಲ ಮಳೆ. ಇಲ್ಲಿ ಟೀ ಮಾಡ್ತಾ ಇದ್ದೇನೆ, ಟೀ ಮತ್ತೆ ಮ್ಯಾಗಿ ಇಟ್ಟಿದ್ದೇನೆ. ಮಕ್ಕಳಿಗೆ ಹಾಲು ಬಿಸಿ ಮಾಡಬೇಕು. ಮಳೆ ಒಂದು ಜೋರು ಬರ್ತಾ ಉಂಟು. ಒಂದ್ಸಲ ಬಿಸಿಲು ಬರುದು, ಒಂದ್ಸಲ ಮಳೆ ಬರುದು. ಮಳೆದು ಒಂದು ಒಳ್ಳೆ ಆಗ್ತದೆ. ಎಂತ ಅಂತ ಹೇಳಿದ್ರೆ, ಇದು ಬೆಳಿಗ್ಗೆ ಬಟ್ಟೆ ಒಂದು ಒಳ್ಳೆ ವಾಶ್ ಆಗ್ತದೆ. ಬಟ್ಟೆ ಎಲ್ಲ ವಾಶ್ ಆಗಿ ಎಲ್ಲ ಒಣಗಿದ್ಮೇಲೆ ಮಳೆ ಬರ್ತದೆ.
ಆ
ಈಗ ಸಂಜೆ ಬಂದದ್ದು, ದಿನ ಪೂರ್ತಿ ಇರ್ಲಿಲ್ಲ ಮಳೆ. ನಮ್ಮ ಹುಡುಗಿ ನೋಡಿ ನೋಡಿ ನನ್ನ ಹೈಟಿಗೆ ಬಂದಿದ್ದಾಳೆ, ನನ್ನ ಹೈಟ್.
ರಾಯ್ ರಾಯ್ ರಾಯ್. ಅಮ್ಮ, ಇವನ್ ಕೂಡ ಇದ್ದಾನೆ ಇಲ್ಲಿ. ಇವನು
I
ಎಂತ ಸ್ಮೈಲ್ ಮಾಡ್ತಾನೆ.
ಚೋ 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 ಎಲಿಗೆಂಟ್, ಚೋ ಬ್ಯೂಟಿಫುಲ್. ಅವನು ಸಹ ನೋಡ್ತಾನೆ ನೋಡಿ, ಬೀಳ್ಲಿಕ್ಕಿದ್ದಾನೆ ಮೆಲ್ಲ ಮೆಲ್ಲ.
ಪುಸುಕಾಯ ಪುಸುಕ್ ಬಿದ್ದ.
ಇನ್ನು ಮ್ಯಾಗಿ ತಿಂದು ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡುವ, ಓಕೆ?
ಹ್ಮ್
ಮತ್ತೆ ಎಂತ, ಮತ್ತೆ ಟಿವಿ ನೋಡುದು, ಓಕೆನಾ?
ಕರೆಂಟ್ ಇಲ್ಲ.
ಕರೆಂಟ್ ಇಲ್ವಾ? ಕರೆಂಟ್ ಮತ್ತೆ ಹೋಮ್ವರ್ಕ್ ಎಲ್ಲ ಆದ್ಮೇಲೆ ಅಲ್ವಾ ಟಿವಿ ನೋಡುದು.
ಹ್ಮ್
ನೀನೆಂತ ಅವನಿಗೆ ಜುಟ್ಟು ಹಾಕುದಾ?
ಅಲ್ಲ, ಸ್ಟೈಲ್ ಮಾಡು.
ಅದು ಸ್ಮೈಲ್ ನೋಡಿ, ಸ್ಮೈಲ್ ನೋಡಿ. ರಾಯ್ಶನ್, ರಾಯ್ಶನ್ ಚಡ್ಡಿ ಹಾಕ್ಲಿಲ್ಲ ರಾಯ್ಶನ್. ಇಲ್ಲಿ ನಮ್ಮ ಟೀ ರೆಡಿ ಆಗಿದೆ. ಒಂದು ಕುದಿ ಬಂದ್ರೆ ಟೀ ಆಯ್ತು. ಹಾಗೆ ಇಲ್ಲಿ ಮ್ಯಾಗಿ ಸಹ ಆಯ್ತು. ಒಂದ್ ಸ್ವಲ್ಪ ಡ್ರೈ ಆಗ್ಬೇಕು ಮ್ಯಾಗಿ. ಇಲ್ಲಿ ನೋಡಿ ನಮ್ಮಮ್ಮ, ಅವರು ಸುಮ್ಮನೆ ಇರ್ತಾರೆ ಅವರಷ್ಟಕ್ಕೆ. ಇವನ್ ನೋಡಿ ಮಾಯಿ, ಅವ್ರು ಹಾಕ್ಬೇಕಂತೆ, ನೀವು ಹಾಕ್ಬೇಕಂತೆ. ಅವನು ಹೇಳುದು ಅಜ್ಜಿ ಹಾಕಿ ಅಂತ.
ಅಲ್ಲಿ ನೋಡಿ, ಹೋಗಿ ನೃತ್ಯ ನೋಡ್ತಾ ಇದ್ದಾನೆ.
ಅದು ಇಡೀ ದಿನ ಅದನ್ನೇ ನೋಡುದಾಯ್ತಾ, ಇಡೀ ದಿನ ಇದನ್ನು ನೋಡುದು.
ಅಲ್ಲಿ ಒಂದು ದೊಡ್ಡದುಂಟು,
ಇದು ಚೇಂಜ್ ಮಾಡ್ಬೇಕು ನೀರು, ಅದರಲ್ಲಿ ಕೆಸರಾಗ್ತಾ ಇರ್ತದೆ, ಹೆಚ್ಚಿಲ್ಲ ಅದರಲ್ಲಿ.
ಅಲ್ಲಿ ಒಂದು ದೊಡ್ಡದುಂಟಲ್ಲ, ಅಲ್ಲಿ ಒಂದು.
ಅದು ಅದು ದೊಡ್ಡದುಂಟು.
ಹ್ಮ್ ಅದೇ ಅದಕ್ಕೆ ಈ ತರ ನಾನು ನೋಡ್ತದೆ.
ಅದು ಇನ್ನು ನೀರು ಚೇಂಜ್ ಮಾಡ್ಬೇಕು. ಅದೊಂದು ಉದಾಸೀನ ಆಗಿ ನೋಡಿ ಅಂತೆ ಅಲ್ಲಿ ಒಂದು ನರ್ತೆ ಉಲ್ಟಾ ಬಿದ್ದಿದೆ ಅದು. ಅದು ಅಷ್ಟು ಡುಮ್ಮ ಉಂಟು ಅದಕ್ಕೆ. ಏ ಪ್ಲೇನ್ ಬಂತು. ಎಲ್ಲಿ ಆಯ್ತಾ ಪ್ಲೇನ್? ಬಂತು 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 ಬಂತು, ಪ್ಲೇನ್ ಬಂತು, ಪ್ಲೇನ್ ಬಂತು, ಪ್ಲೇನ್ ಪ್ಲೇನ್ ಹೋಯ್ತು. ಇಂಡಿಗೋ ಅಲ್ವಾ ಅದು? ಹೋಯ್ತು. ಆಯ್ತು, ನಮ್ದು ಮ್ಯಾಗಿ ಆಯ್ತು, ಮ್ಯಾಗಿ ರೆಡಿ.
ಟೇಬಲ್ ಹತ್ರ ಫ್ಯಾನ್ ಹಾಕಿ.
ಇವಾಗ ಹಾಲೆಲ್ಲ ರೆಡಿ ಆಗಿದೆ. ನೀ ಹಾರ್ತಿಯಲ್ಲಿ ಕೂತ್ಕೊ, ಅಲ್ಲಿ ಕೂತ್ಕೊಂಡು ಹಾಲು ಕುಡಿ, ಕುಡಿ ಹಾಲು. ನಾ ಕುಡಿ, ನಿಂಗೆ ಮತ್ತೆ ಕೊಡ್ತೇನೆ ಮ್ಯಾಗಿ.
ಬಿಸಿ ಉಂಟು ತುಂಬಾ.
ಹಾ, ಬಿಸಿ ಒಳ್ಳೆ ಆಗ್ತದೆ ಮ್ಯಾಗಿ. ನೀನೀಗ ಬೀಳಿಸ್ತೀಯಾ ಎಂತ ಅಲ್ಲಿ ಹಾಲು? ಬೀಳಿಸ್ಬಾರ್ದು, ಎದುರೆದುರು ಕೂತ್ಕೊ ನೀನು. ಹಾ, ನೀನ್ ಟಾಟಾ ಮಾಡುದು ಮತ್ತೆ ಹೀರೋ ಶಾರುಖ್ ಖಾನ್. ಅವನಿಗೆ ಬಿಸ್ಕಿಟ್ ಬೇಕಂತೆ, ಹಾಗೆ ಬಿಸ್ಕಿಟ್ ಕೊಟ್ಟೆ. ನಿಂಗೆ ಮತ್ತೆ ಕೊಡ್ತೇನೆ ಮ್ಯಾಗಿ. ನಿಂಗೆ ಈಗ ಬೇಡ ಅಮ್ಮ, ನೀನು ಹಾಲು ಖಾಲಿ ಮಾಡು, ಹಾಲು ಖಾಲಿ ಮಾಡಲ್ಲಿ, ಹಾಲು ಕುಡಿ, ಕುಡಿಯಲ್ಲಿ ಹಾಲು. ಅದು ಖಾಲಿ ಆಗ್ಬೇಕು ಫಸ್ಟ್. ಹಾ, ಅದು ಮತ್ತೆ ನಿಂಗೆ ಮ್ಯಾಗಿ. ಮತ್ತೆ ನಿಂಗೆ ಮತ್ತೆ ಕೊಡ್ತೇನೆ ನಾನು, ತಂದೆ ಒಂದ್ ನಿಮಿಷ, ತಂದೆ ಒಂದು ನಿಮಿಷ. ನಿಂದು ಮ್ಯಾಗಿ ಬಿಸಿ ಉಂಟು, ಬಿಸಿ ಬಿಸಿ, ಹೂನ್ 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 ಬಿಸಿ ಉಂಟು. ಆಯಿ ಅದ್ರಲ್ಲಿ ನಿಂಗೆ ಆಗುದಿಲ್ಲ ಚಾಪ್ ಸ್ಟಿಕ್ ಅಲ್ಲಿ, ನಿನ್ಗೆ ಗೊತ್ತಿಲ್ಲ ಅದು ತಿನ್ಲಿಕ್ಕೆ. ನಿಂಗೆ ಬೇರೆ ಸ್ಪೂನ್ ತರ್ತೇನೆ, ಒಂದ್ ನಿಮಿಷ. ಹಾ, ಒಂದೇ ಕೈಯಲ್ಲಿ ತಿನ್ಲಿಕ್ಕೆ. ಇನ್ನಾಯ್ತು, ಇನ್ನು ನನಗೆ ಟೀ ಕುಡಿಬೇಕು. ಇಲ್ಲಿ ಇಟ್ಟಿದ್ದೇನೆ ನೋಡಿ, ಇಲ್ಲಿ ಇದ್ರಲ್ಲಿ ಟೀ ಇದೆ. ಇನ್ನು ನಾನು ಟೀ ಕುಡಿಯುವುದಂತ. ಇವರು ಮ್ಯಾಗಿ ತಿಂತಾ ಇದ್ದಾರೆ.
ಈ ಹಾಲು ಕೆಳಗೆ ಬಿದ್ದು.
ಏ ಬೀಳಿಸ್ಬೇಡ.
ತಿನ್ನೋದು ಗೊತ್ತಾ?
ಎಂತ ಚಾಪ್ ಸ್ಟಿಕ್ಕಲ್ಲಿ ನೀನು ನನಗೆ ಹೇಳಿಕೊಡುದ ಇವಾಗ?
ಹಾ. ಅದು ಬಿಸಿ ಉಂಟು.
ಹ್ಮ್ ಆಯ್ತು, ಈಗ ಬೇಗ ಬೇಗ ತಿಂದು ಮುಗಿಸು, ಇನ್ನು ಹೋಮ್ವರ್ಕ್ ಎಲ್ಲ ಮಾಡ್ಲಿಕ್ಕೆ ಉಂಟಲ್ಲ. ಇವನದ್ದು ಮ್ಯಾಗಿ ತಿಂದಾಯ್ತು, ಡ್ರೆಸ್ ಚೇಂಜ್ ಮಾಡಿದೆ. ಈಗ ಇವನು ಕೂಗುದು ಯಾಕೆ? ಇಷ್ಟು ದೊಡ್ಡವನು ಹಾಲಿಗೆ ಕೂಗುದು, ಹಾಲು ಬೇಕು ಅಂತ. ಟೂ ಇಯರ್ಸ್ ಆಗ್ಲಿಲ್ಲ. ಕಾಲೇಜಾಯ್ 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 ನೋಡಿ ಜುಜ್ಜು ಕಾಲೇಜಾಯ್ ರಾಯ್ಕ್ ಕಾಲೇಜಾಯ್. Shame shame Roy, shame Roy, Roy shame. तुझ्या बाबा कानगे रायचो बाबा खंय आसा? ये पडोंक कशें ये ये हांगे आतां मिम्मी येता, मिम्मी येता, बिल्ला येयले बिल्ला मो मिम्मी येयले. टिक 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 टिक. आंग कशें येता मिम्मी? टिक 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 टिक. बिल्ला खंय येता बिल्ला? हो मोणे जाय मोणे हंगा बिल्ला हांगा आसा, बिल्ला हांगा आसा, बिल्ला हांगा आसा. बिल्ला हांगा पळय रॉय, आतां बिल्ला पळय, बिल्ला काले करता पळय आतां. दवले तिशी बिल्ला बिल्ला ये ये पटी ये पटी ये चिच्ची येता ते हांव येता ये माव येता ये. ಅವನಿಗೆ ಸ್ವಲ್ಪ ಬಿಸಿಲು ಬಂದಿದೆ ಈಗ, ಅವನಿಗೆ ಆಟ ಆಡ್ಲಿಕ್ಕೆ ಒಳ್ಳೆ ಆಗ್ತದೆ. ಆಟ ಆಡ್ಬೇಕಂತ ಅವನ ಜೊತೆಗೆ ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ನಾನು ಅವಳ ಜೊತೆಯಲ್ಲಿ ಹೋಮ್ವರ್ಕ್ ಮಾಡುವಾಗ ಕೂತ್ಕೊಳ್ಳುವ ಅಂತ ಹೇಳಿದ್ರೆ ಇವನು ನೋಡಿ ಆಟ ಆಡ್ಬೇಕಂತೆ. I I ice cream ಇದು ಕಡ್ಡಿ ಅಂತೆ ತಂದು ತೋರಿಸ್ತಾನೆ, ಅದು ಮಕ್ಕಳಿಗೆ ಬೇಗ ಗೊತ್ತಾಗ್ತದೆ. I I ice cream ಕಡ್ಡಿ ನೋಡಿ ನೋಡಿ ದೊಡ್ಡ ಹೀರೋ ಹಾಗೆ. ಅವನಿಗೊಂದು ದಿನದಲ್ಲಿ ಎಷ್ಟು ಡ್ರೆಸ್ ಆಗ್ತದೆ ಹಾಕ್ಲಿಕ್ಕೆ. ಇಲ್ಲಿ ನಮ್ಮ ತೋಡಲ್ಲಿ ನೀರು ತುಂಬಿದೆ, ಕಾಣುದಿಲ್ಲ. ಏ ಮೀನಲ್ಲಿ ನೋಡ್ಲಿಕ್ಕೆ ಹೋಗುದ ನಾನೇ.
Okay, bye Nisha, bye. ಎಂತ ಹೇಳ್ತಾರೆ?
ಅದು ಬಲೂನ್.
ಅಲ್ಲ, ಬೆಲೂನ್ ಹೌದಾ? ಎಂತ ಮಾಡುದು ಈಗ ಇದ್ರಲ್ಲಿ?
ಅದೊಂದು ಇದು ಉಂಟು,
ಎಂತದು ಸ್ಕ್ವಿಶಿ ಟಾಯ್ ಎಂತದು ಅವಳು ನೋಡಿದಾಳೆ, ಅದು ಮಾಡ್ಬೇಕಂತೆ. ಅದಕ್ಕೆ ಈಗ ಫಸ್ಟ್ ಎರಡು ಬಾ ಬಲೂನ್ ಬೇಕು.
ಅದೊಂದು ಫಿಜಿಕ್ ಟಾಯ್, ಫಿಜಿಕ್ ಟಾಯ್.
ಓಕೆ, ಎರಡು ಬೆಲೂನ್ ಬೇಕು. ಅದರಲ್ಲಿ ಒಂದು ಬೆಲೂನಿಗೆ ಕಟ್ ಮಾಡ್ಬೇಕಲ್ಲ ಈ ರೀತಿ ಸಣ್ಣ ಸಣ್ಣದು.
ಹ್ಮ್ ಒಳಗಿದ್ದು ಬಲೂನಿಗೆ ವೈಟ್ ಸಿಕ್ಕಿದ್ರೆ ಒಳ್ಳೆ ಇತ್ತು, ಮಾತ್ರ ಸಿಗ್ಲಿಲ್ಲ ಅಲ್ಲ.
ಹ್ಮ್ ಈಗ ಎಷ್ಟು ಈ ತರ ಹೋಲ್ಸ್ ಮಾಡಬೇಕು?
ಹಾ, ಎಷ್ಟಾಗ್ತದೆ ಅಷ್ಟು.
ಓಕೆ,
ಅದು ಮಾತ್ರ ಗಾಳಿ ಬರುವಲ್ಲಿ ಆಚೆ ಮಾಡಬೇಡಿ,
ಹೋಲ್ಸ್ ಮಾಡ್ತೇನೆ. ಆಗ್ತದ ಸಕ್ಸಸ್ ನಿಂದು ಪ್ಲ್ಯಾನ್?
ಆಗ್ತದೆ.
ನೋಡುವ, ಟ್ರೈ ಮಾಡುವ. ನಾನು ಇದಕ್ಕೆ ಕಂಪ್ಲೀಟ್ ಹೋಲ್ಸ್ ಮಾಡಿದ ನಂತರ ವಿಡಿಯೋ ತೋರಿಸ್ತೇನೆ, ಆಯ್ತಾ? ಈಗ ಆಗಿದೆ ಕಟ್ಟಿಂಗ್ ಮಾಡಿ, ಕಾಣ್ತಾ ಉಂಟಾ ವಿಡಿಯೋದಲ್ಲಿ?
ಕಟ್ಟಿಂಗ್ ಆಯಿತು. ಹ್ಮ್ ಕಾಣ್ತಾ ಉಂಟು ಸರಿ.
ಈ ರೀತಿ ಬೆಲೂನ್ ಕಟ್ಟಿಂಗ್ ಮಾಡಬೇಕಂತೆ, ನನಗೆ ಗೊತ್ತಿಲ್ಲ, ನನ್ನ ಮಗಳು ಹೇಳಿದ್ದು. ಓಕೆ, ಇವಾಗ
ಈಗ ಈ ಪಿಂಕ್ ಬಲೂನ್ ಒಳಗೆ ಎಲ್ಲ ಬಲೂನ್ ಹಾಕಬೇಕು.
ಓಕೆ ಇವಾಗ ಈ ರೀತಿ ಮಾಡಿ, ಕಾಣ್ತಾ ಉಂಟಲ್ವಾ ವಿಡಿಯೋದಲ್ಲಿ?
ಕಾಣ್ತಾ ಉಂಟು.
ಈ ರೀತಿ ಮಾಡಿ ಬೆಲೂನನ್ನು ಈ ಬೆಲೂನ್ ಒಳಗೆ ಹಾಕ್ಲಿಕ್ಕೆ ಅಲ್ವಾ?
ಹಾ, ಈಗ ಎಲ್ಲ ಬಲೂನ್ ಬ್ಲೋ ಮಾಡಿ ನೋಡಿ ಅಂತೆ ಸ್ವಲ್ಪ.
ಹಾಕ್ಲಿಕ್ಕೆ ಆಗ್ಲಿಲ್ಲ, ಅದಕ್ಕೆ ಇದೊಂದಿತ್ತು ನಮ್ಮ ಮನೆಯಲ್ಲಿ, ತಂದೆ. ಹಾ, ಯಾವುದು ಒಡ್ದೋಯ್ತಾ?
ಹಾ, ಅದು ಅಷ್ಟು ಗಾಳಿ ಯಾಕೆ ತುಂಬಿಸ್ತದ್ದು?
ನನ್ಗೆ ನೀನು ಹೇಳಲಿಲ್ಲ ಇಷ್ಟು ಹಾಕ್ಬೇಕಂತ.
ನಾನು ಅದು ಸ್ವಲ್ಪ ಅಂತ ಚೆಕ್ ಮಾಡಲಿಕ್ಕೆ. ಇವಾಗ ಬ್ಯಾಗ್ ಹಾಕಿ.
ಅವನ್ ನೋಡಿ ಬೀಳ್ತಿ ಈಗ ರಾಯ್ ಬ್ಯಾಗ್ ಇಟ್ಕೊಂಡು ಎಲ್ಲಿ ಹೋದದ್ದ ನೋಡುವ. ಇದು ಆಕ್ಚುಲಿ ಏನಂತ ಹೇಳಿದ್ರೆ, ಇದು ಬಲೂನ್ ಡಮಾರ್ ಹೋಯ್ತು. ಹಾಗೆ ಇವಾಗ ಇನ್ನೊಂದು ಬಲೂನ್ ಇರುದು, ಅದು ಈ ಚಿಪ್ಪುಗಂತ ತಂದದ್ದು.
ಹಾ
ನಿಲ್ಲ ನಿಲ್ಲ, ಒಂದ್ ನಿಮಿಷ.
ಹಾ, ಈಗ ಎಲ್ಲ ಬಲೂನ್ ಒಳಗೆ ಅದು ಹಾಕಿ ಮಾರ್ಬಲ್ಸ್.
ಹ್ಮ್ ಈಗ ಇದನ್ ಒಂದ್ ನಿಮಿಷ ನೀನು ಒಂದ್ ಇದನ್ನು
ಅದು ಪರ್ಪಲ್ ಬಲೂನ್ ಒಳಗೆ ಹಾಕುದಲ್ಲ, ಎಲ್ಲೋ ಬಲೂನ್ ಒಳಗೆ ಹಾಕುದು.
ಯಾವದ್ದ ಮತ್ತೆ? ಹಾ ಓಕೆ, ಈಗ ಓಕೆ.
ಹ್ಮ್
ಅದು ನಿಂಗೆ ಒಂದ್ ನಿಮಿಷ.
ಎರಡು ಕೈಯಲ್ಲಿ ಕೂಡ ಬೇಕಂತೆ ನೋಡು ಕಳ್ಳ.
ಯಾರೇ ಬಾಬಾ. ಇವಾಗ ಇದೇ ರೀತಿ ಅಲ್ವಾ?
ಹಾ,
ಈ ರೀತಿ ಮಾಡಿ ಇದಕ್ಕೆ
ಇದು ಬಾಲ್ಸ್ ತುಂಬಿಸ್ಬೇಕು. ಅದ್ರಲ್ಲಿ ನೀರುಂಟು, ಅದು ಗಾಳಿ ತುಂಬಿಸ್ಬೇಡಿ,
ಬಾಲ್ಸ್ ಹೇಗೆ ತುಂಬಿಸುವುದಾಗುದಿಲ್ವಾ?
ಅದೇ ತುಂಬಿಸ್ಬೇಡಿ, ಬಟ್ ಬಾಲ್ ತುಂಬ ಬಾಲ್ಸ್ ತುಂಬಿಸ್ಬೇಕು ಅದಲ್ಲಿ.
ಈಗ ಹಾಗಾದ್ರೆ ತುಂಬಾ ಕಷ್ಟದ ಕೆಲಸವ ಬಾಲ್ಸ್ ತುಂಬಿಸುವುದು. ಇದು ನಿನ್ನ ಹೆಲ್ಪ್ ಬೇಕಾಗ್ತದೆ ಈಗ. ನೀನು ವಿಡಿಯೋ ತೆಗೆಯುವುದು ನಿಲ್ಲಿಸಿ ಮತ್ತೆ ತೋರಿಸುವ ಇದು ಮಾಡಿದ್ದು ಈ ಥರ ನೋಡಿ.
ಹಾ ಹಾ
ರೆಡಿ ಆಯಿತು. ವಿಡಿಯೋ ತೆಗಿಲಿಕ್ಕೆ ಆಗಲಿಲ್ಲ, ಯಾಕಂದ್ರೆ ಅಷ್ಟು ಹರಸಾಹಸ ಮಾಡಿದ್ದೇವೆ. ಇನ್ನು ನೋಡಿ, ಇದರಲ್ಲಿ ಮ್ಯಾಜಿಕ್ ಬಾಲ್ಸ್ ಉಂಟಲ್ಲ, ಅವತ್ತು ತುಂಬಿಸಿಟ್ಟದ್ದು.
ಹ್ಮ್
ನಾನು ಈ ಬಾಟ್ಲಲ್ಲಿ ಇಟ್ಟಿದ್ದೆ ತುಂಬಿಸಿ, ಹಾಗೆ ಇದಾಗಿದೆ ರೆಡಿ. ಇದಕ್ಕೆ ಹೀಗೆ ಮಾಡುದಂತೆ.
ಎಂತವ ಇದು ನೋಡಿ, ಹೀಗೆ ಆಗ್ತದಂತೆ.
ಹ್ಮ್.
ಇನ್ನೊಂದು ಸೈಡಲ್ಲಿ ಹೀಗೆ ಹೀಗೆ ಹೀಗೆ. ಇದು ಹೋಲ್ಸುಂಟ ಈ ಕಡೆಯಿಂದ. ಅದೇ ಈ ರೀತಿ ಎಲ್ಲ ಆಗ್ತದೆ.
ಅದಲ್ಲಿ ಗಮ್ ಟೇಪ್ ಹಾಕ್ಬೇಕಿನ್ನು.
ಇದು ಆಟ ಆಡ್ಲಿಕ್ಕೆ ಅಂತ ಅವಳು ಮಾಡಿದ್ದು. ಹೇಗಿದೆ home made toy? Okay, toy ready ಆಗಿದೆ ರಿಯಾನದ್ದು.
ಅಲ್ಲಿ ಒಂದೀಗ ಗಮ್ ಟೇಪ್ ಹಾಕ್ಬೇಕು.
ಹೌದು, ಇಲ್ಲಿ ಸ್ವಲ್ಪ ಲೀಕೇಜ್ ಆಗ್ತಾ ಉಂಟು.
ಅದು ಹೊಟ್ಟೆ ಆಯ್ತು ಅನ್ನಿಸ್ತದೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ನಾಳೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.